ಒಂದು ಷಡ್ಯಂತ್ರನೇ ಅಂತ ನಾನು ಭಕ್ತರಿಗಿಂತ ದೊಡ್ಡದು ನನಗೆ ಯಾವುದೂ ಇಲ್ಲ. ನನಗೆ ಭಕ್ತರೇ ಕೋರ್ಟು, ಭಕ್ತರೇ ಕಚೇರಿ, ಭಕ್ತರ ನಿರ್ಣಯ ಏನದ ಅವ್ರು ಹೆಂಗೆ ತಗೋತಾರ. ಏನಿಲ್ಲ, ಎಲ್ಲ ಶ್ರೀಮಠದ ಎಲ್ಲ ಶರಣ ಸದ್ಭಕ್ತರಿಗೆ ಈ ಮೂಲಕ ತಿಳಿಸೋದೇನಪ್ಪ ಅಂತಂದರೆ, ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರಿಗೂ ನಾನು ಹೇಳ ಬಯಸೋದು ಅಂತಂದರೆ, ಆ ಸಮಯವನ್ನು ತಾವು ಈಗಾಗಲೇ ಒಂದಿಷ್ಟು ಯೂಟ್ಯೂಬ್ ಚಾನಲ್ಗಳಾಗಲಿ, ಯಾಕಂತಂದರೆ ನಾವೆಲ್ಲ ನೋಡಿದ್ವಿ ಸ್ವಾಮೀಜಿಯವರ ಬಗ್ಗೆ ಒಂದಷ್ಟು ಅವಹೇಳನಕಾರಿ ವಿಷಯಗಳನ್ನು ಹಾಕಿರ್ತಕ್ಕಂಥದ್ದು. ಆದರೆ ನೀವು ಆ ವಿಡಿಯೋಗಳು ನಿಮ್ಮಲ್ಲಿ ಇರೋದನ್ನು ಗಮನಿಸ್ರಿ. ಯಾಕಂದರೆ ಒಂದು ನಾವಲ್ಲಿ ಅವರ ಬಂದಿರತಕ್ಕಂಥವ್ರ ಜೊತೆಗೆ ಯಾವ ಅಂತಂದರೆ ಅವ್ರನ್ನ ರಕ್ಷಣೆ ಮಾಡುವ ಒಂದು ಕೆಲಸದೊಳಗೆ ಮುಂದಾದಾಗ ನಾವು ಅದನ್ನು ಮಾಡ್ತಕ್ಕಂಥದ್ದು. ಅದಕ್ಕಾಗಿ ಭಕ್ತಾದಿಗಳಿಗೆ ಹೇಳೋದಿಷ್ಟೇ, ತಾವೆಲ್ಲರೂ ಕೂಡ ಬಹಳಷ್ಟು ವಿಚಾರ ಶಾಂತ ರೀತಿಯಿಂದ ವಿಚಾರಣೆ ಮಾಡಿರಿ. ಭಕ್ತರಿಗಿಂತ ದೊಡ್ಡದು ನನಗೆ ಯಾವುದೂ ಇಲ್ಲ. ನನಗೆ ಭಕ್ತರೇ ಕೋರ್ಟು, ಭಕ್ತರೇ ಕಚೇರಿ, ಭಕ್ತರ ನಿರ್ಣಯ ಏನದ ಅವ್ರು ಹೆಂಗೆ ತಗೋತಾರ. ನಾನು ಇಷ್ಟೇ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೇಳ್ತಕ್ಕಂಥದ್ದು.
ಘಟನೆ ಬಗ್ಗೆ ಏನು ಹೇಳ್ತೀರಿ? ಅಂದರೆ ಸತ್ಯಕ್ಕೆ ದೂರವಾದದ್ದ ಅಥವಾ ಷಡ್ಯಂತ್ರ ಆಗಿದೆಯಾ ಏನಂತ?
ಇದು ಒಂದು ಷಡ್ಯಂತ್ರನೇ ಅಂತ ನಾನು ಹೇಳ್ಬೋದು. ಯಾಕಂದರೆ ಶ್ರೀಮಠಕ್ಕೆ ನಾವು ಬರೋ ಪೂರ್ವದೊಳಗಾಗಿರ್ಬೋದು, ಮತ್ತು ಇನ್ನೂ ಮೊದಲಿನ ಒಂದಷ್ಟು ಹಲವಾರು ವಿಷಯಗಳನ್ನ ಇಟ್ಟುಕೊಂಡು ಇದು ವಿಚಾರ ಅನ್ನೋದಕ್ಕಿಂತನೂ ಕೂಡ ಇದನ್ನು ಮಾಡಲೇಬೇಕು, ಸ್ವಾಮೀಜಿಯವರ ಹೆಸರು ಕೆಡಿಸ್ಬೇಕಂದ್ರೆ ನಮ್ಮ ಹೆಸರು ಅನ್ನೋದಕ್ಕಿಂತ ಶ್ರೀಮಠದಾಗಿರ್ಬೋದು, ಅಲ್ಲಿ ಒಂದಷ್ಟು ಜನರ ಏನು ಕೆಲಸ ಕಾರ್ಯಗಳಂತಂದರೆ ಆ ಶ್ರೀಮಠದಿಂದ ಹೋಗ್ತಕ್ಕಂಥ ಒಂದಷ್ಟು ಅವರ ವೈಯಕ್ತಿಕ ಮತ್ತು ಶ್ರೀಮಠದ ವೈಯಕ್ತಿಕ ಉಪಯೋಗವನ್ನು ಅವರು ನಾವು ಬಂದ ಮೇಲೆ ಅವರಿಗೆಲ್ಲ ಸ್ವಲ್ಪ ತೊಂದರೆ ಆಗಿದ್ದ ಕಾರಣದಿಂದ ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ನಮಗಾಗಿರ್ತಕ್ಕಂಥದ್ದು. ಇನ್ನು ಮುಂದೆ ನಾನು ಯಾಕಂದರೆ ಈ ವಿಷಯ ನಡೆದ ಮೇಲೆ ನಮಗಂತೂ ಬಹಳಷ್ಟು ಮನಸ್ಸಿಗೆ ನೋವಾಗ್ಯದ. ನಾನು ಇದ್ರ ಬಗ್ಗೆ ಹೆಚ್ಚಿಂದ ಏನೂ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನೀವೇನಾದರೂ ಹೆಚ್ಚಿನ ನಿಮಗೆ ಬೇಕಾಗಿತ್ತು ಅಂತಂದರೆ ಅವತ್ತಿರ್ತಕ್ಕಂಥ ಶ್ರೀಮಠದ ಭಕ್ತರು ಇದ್ದಾರೆ ಮತ್ತು ಈ ವಿಷಯದ ಬಗ್ಗೆ ಪರಿಪೂರ್ಣ ನಮ್ಮ ಭಕ್ತರಿಗೆ ಮಾಹಿತಿ ಇದೆ. ತಾವೆಲ್ಲರೂ ಅವ್ರ ಜೊತೆ ಮಾತಾಡ್ಕೊಳ್ಬೋದು. ಶರಣು ಶರಣ.
ಅವರು ಎಲ್ಲರೂ ಸ್ವಾಮೀಜಿ ಎಲ್ಲಿ ಹೊಂಟಿದ್ರು ಅಂದ್ರೆ ಫಸ್ಟ್ ಟೈಮ್ ಬಂದಿದ್ರ ಅಥವಾ ಪದೇ ಪದೇ ಹಿಂಗೆ ಬರ್ತಾ ಇದ್ರ?
ಏನು ಅದನ್ನೆಲ್ಲ ನೀವು ಭಕ್ತರನ್ನ ಕೇಳ್ಕೊಬೋದು. ಯಾಕಂದ್ರೆ ಅದೆಲ್ಲ ಗೊತ್ತಿರ್ತಕ್ಕಂಥದ್ದು. ಶ್ರೀಮಠಕ್ಕೆ ಭಕ್ತರು ಬರೋರೆ ಹೋಗೋರೆ. ಯಾಕಂದ್ರೆ ಶ್ರೀಮಠ ಭಕ್ತರಿಗೆ ಆಶ್ರಯವನ್ನು ನೀಡ್ತಕ್ಕಂಥದ್ದು, ಆ ಕೆಲಸದೊಳಗೆ ಆಗಿರ್ತಕ್ಕಂಥದ್ದು. ಇದನ್ನು ಜನ ತಮ್ಮ ತಪ್ಪು ವಿಚಾರ ದೃಷ್ಟಿಯಿಂದ ನೋಡಿದ್ದಕ್ಕಾಗಿ ಈ ರೀತಿ ಆಗ್ತಾ ಇದೆ. ಇದು ಯಾಕಂದರೆ ಇದು ಒಬ್ಬರಿಗೆ ಅಂತಲ್ಲ, ಈ ರೀತಿ ಕಲ್ಪನೆಗಳನ್ನು ಮಾಡೋದ್ರಿಂದ ಮುಂದೆ ಬರುವಂಥ ದಿನಮಾನಗಳಲ್ಲಿ ಯಾಕಂದರೆ ಎಲ್ಲರೂ ನೋವು ಅನುಭವಿಸುವಂಥ ಸ್ಥಿತಿ ಬರ್ತದೆ. ಅದಕ್ಕಾಗಿ ಹೆಚ್ಚಿಂದ ಏನಿದ್ರೂ ಕೂಡ ಮತ್ತೆ ನಮ್ಮ ಜೊತೆ ತಾನು ಸಂಪರ್ಕದಲ್ಲಿರ್ತೇನೆ. ಶರಣು ಶರಣಾರ್ಥಿ. ಶಿವ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.